ನಮಸ್ತೆ ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ವೈದ್ಯಕೀಯ ಇಲಾಖೆಯಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಕರ್ನಾಟಕದ ಏನು D H F W S Bagalkot ಇಲ್ಲಿಂದ ನೇಮಕಾತಿ ನಡೀತಾ ಇದೆ ನೋಡಿ. ಸಂಪೂರ್ಣವಾಗಿ ಈ ಒಂದು ಹುದ್ದೆಗಳು ಕರ್ನಾಟಕ ರಾಜ್ಯ ಸರ್ಕಾರಿ ಉದ್ಯೋಗಗಳ ಹಾಗೆ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ. ಇನ್ನು ಏನು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ನೇಮಕಾತಿ ನಡೀತಾ ಇದೆ. ಒನ್ನೂರ ಮೂವತ್ತೊಂದು ಹುದ್ದೆಗಳಿದಾವೆ ನೋಡಿ. ಈ ಒಂದು ಒನ್ನೂರ ಮೂವತ್ತೊಂದು ಹುದ್ದೆಗಳಿಗೆ ಕರ್ನಾಟಕದ ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ವೈದ್ಯಕೀಯ ಅಧಿಕಾರಿ ಹಾಗೂ ಸಿಬ್ಬಂದಿ ಮತ್ತು ನರ್ಸ್ ಹಾಗೂ ಇನ್ನಿತರ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. S L C, P U C, degree ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಅರ್ಜಿಗಳನ್ನು ಸಲ್ಲಿಸಬಹುದು. ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಬಾಗಲಕೋಟೆಯಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ ನೋಡಿ. ಕರ್ನಾಟಕದ ಬಾಗಲಕೋಟೆಯಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುತ್ತೆ. ಇನ್ನು ಇಲ್ಲಿ ನೋಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ ಬಾಗಲಕೋಟೆ ಇಲ್ಲಿಂದ ನೇಮಕಾತಿ ಹೊಸ ಅಧಿಸೂಚನೆ ಬಿಡುಗಡೆಯಾಗಿದೆ ನೋಡಿ. ಒಟ್ಟು ಒಂದೂರ ಮೂವತ್ತೊಂದು ಹುದ್ದೆಗಳು, ಉದ್ಯೋಗ ಸ್ಥಳ ಬಾಗಲಕೋಟೆ ಆಗಿರುತ್ತೆ. ಇನ್ನು ಹುದ್ದೆಗಳ ಹೆಸರು ವೈದ್ಯಕೀಯ ಅಧಿಕಾರಿ, ಸಿಬ್ಬಂದಿ, ನರ್ಸ್ ಹಾಗೂ ಇನ್ನು ಇನ್ನೂ ಉಳಿದಂಥ ಹುದ್ದೆಗಳಿದ್ದಾವೆ, ಅದನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಹಾಗೆ ಸಂಬಳ ನೋಡಿ, ಹನ್ನೆರಡು ಸಾವಿರದಿಂದ ಒಂದು ಲಕ್ಷ ನಲವತ್ತು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಯಾವ ಹುದ್ದೆಗಳಿಗೆ ಅಪ್ಲೈ ಮಾಡ್ತೀರಾ ಮಾಡ್ತೀರಾ ಅದರ ಬೇಸಿಸ್ ಮೇಲೆ ನಿಮಗೆ ಸ್ಯಾಲ್ರಿಯನ್ನು ನೀಡಲಾಗುತ್ತೆ ನೋಡಿ. ಹಾಗೆ ಇನ್ನು ಯಾವ ಒಂದು ಪೋಸ್ಟ್ಗಳಿಗೆ ಏನು ಅರ್ಹತೆ ಕೇಳಿದ್ದಾರೆ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಪೋಸ್ಟ್ ಹೆಸರು ಹಾಗೂ ಅರ್ಹತೆ. ಶ್ರವಣಶಾಸ್ತ್ರಜ್ಞ ಯಾವುದೇ ಡಿಗ್ರಿ ಕೇಳಿದ್ದಾರೆ ನೋಡಿ, ಎನಿ ಡಿಗ್ರಿ. ಹಾಗೇನ ಬಿ ಎಸ್ ಸಿ ಆದಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಆಡಿಯೋಮೆಟ್ರಿಕ್ ಸಹಾಯಕ ಡಿಪ್ಲೊಮಾ ಕೇಳಿದ್ದಾರೆ. ಕೀಟ ಸಂಗ್ರಾಹಕ ಪಿ ಯು ಸಿ ಕೇಳಿದ್ದಾರೆ. ಬ್ಲಾಕ್ ಕಾರ್ಯಕ್ರಮ ವ್ಯವಸ್ಥಾಪಕ ಬಿ ಬಿ ಎಂ ಅಥವಾ ಎಂ ಬಿ ಎ ಕೇಳಿದ್ದಾರೆ ನೋಡಿ. ಇನ್ನು ಬ್ಲಾಕ್ ಕಮ್ಯುನಿಟಿ ಮೊಬೈಲೈಸರ್ ಡಿಪ್ಲೊಮಾ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಇನ್ನು ಜಿಲ್ಲಾ ಎಂ ಇ ವ್ಯವಸ್ಥಾಪಕರು ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಶ್ರವಣ ದೋಷವುಳ್ಳ ಮಕ್ಕಳಿಗಾಗಿ ಬೋಧಕ ಡಿಪ್ಲೊಮಾ ಕೇಳಿದ್ದಾರೆ ನೋಡಿ. ಯಾವ ಒಂದು ಡಿಗ್ರಿ ಅಥವಾ ಯಾವ ಎಜುಕೇಷನ್ ಮಾಡಿದ ಮಾಡಿರ್ತೀರ ನೀವು, ಆ ಒಂದು ಎಜುಕೇಷನ್ಗೆ ಕರೆಕ್ಟಾಗಿ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಿ ನೋಡಿ. ಕರೆಕ್ಟಾಗಿ ನೋಡ್ತಾ ಹೋಗಿ, ನಿಮ್ಮ ಯಾವ ಒಂದು ಎಜುಕೇಷನ್ ಮಾಡಿರ್ತೀರ ಆ ಒಂದು ಹುದ್ದೆ ಬಂದರೆ ಆ ಹುದ್ದೆಯನ್ನು ನೋಡಿಕೊಂಡು ಕರೆಕ್ಟಾಗಿ ನೀವು ಅಪ್ಲೈ ಮಾಡಿ. ಭೌತ ಚಿಕಿತ್ಸಕ ಪದವಿ ಎನಿ ಡಿಗ್ರಿ ಅಥವಾ ಬಿ ಪಿ ಟಿ ಕೇಳಿದ್ದಾರೆ. ನೇತ್ರ ಸಹಾಯಕ ಡಿಪ್ಲೊಮಾ ಹಾಗೂ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕರು ಪದವಿ ಕೇಳಿದ್ದಾರೆ. ಫ್ರೆಷರ್ ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು ನೋಡಿ. ಪ್ರಯೋಗಾಲಯ ತಂತ್ರಜ್ಞರು ಪಿ ಯು ಸಿ ಅಥವಾ S L C, D M L T ನೋಡಿ, ಈ ಇದನ್ನು ಮಾಡಿದವರು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ಕಿರಿಯ ಆರೋಗ್ಯ ಸಹಾಯಕ S L C, P U C, diploma. Block ಸಾಂಕ್ರಾಮಿಕ ರೋಗಶಾಸ್ತ್ರಜ್ಞ ಎನಿ ಡಿಗ್ರಿ, ಸ್ನಾತಕೋತ್ತರ ಪದವಿ ಅಥವಾ ಎಮ್ ಎಸ್ ಸಿ ನೋಡಿ. ಇನ್ನು ಮುಂದೆ ಕೌನ್ಸಿಲರ್ ಪದವಿ ಕೇಳಿದ್ದಾರೆ. Staff nurse B S C ಮತ್ತು staff nurse G N M ಕೂಡ ಅಪ್ಲೈ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ ನೋಡಿ, ಮುಂದೆ ಈ ಒಂದು ಹುದ್ದೆಗಳಿಗೆ ಇಂಜಿನಿಯರ್ ಸಿವಿಲ್ ಬಿ ಇ ಅಥವಾ ಬಿ ಟೆಕ್, ವೈದ್ಯಕೀಯ ಅಧಿಕಾರಿ ಎಂ ಬಿ ಬಿ ಎಸ್, ಸಲಹೆಗಾರ M B B S M D ಸ್ನಾತಕೋತ್ತರ ಪದವಿ, ಶಿಶು ವೈದ್ಯ ಎಮ್ ಡಿ ಡಿ ಸಿ ಅಥವಾ ಇಲ್ಲಿ ನೋಡಿ, ಡಿ ಎನ್ ಬಿ ಇದಾದಂಥ ಅಭ್ಯರ್ಥಿಗಳು ಪ್ರಸೂತಿ ತಜ್ಞ ಎಮ್ ಡಿ ಅಥವಾ ಡಿ ಎನ್ ಬಿ ಸ್ನಾತಕೋತ್ತರ ಪದವಿ ಹಾಗೂ ಅರಿವಳಿಕೆ ತಜ್ಞ M D D N B ಅಥವಾ ಸ್ನಾತಕೋತ್ತರ ಪದವಿ ಕೇಳಿದ್ದಾರೆ. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಈ ಒಂದು ಹುದ್ದೆಗಳಿಗೆ ಏನು ವಯೋಮಿತಿ ಅಂತ ನೋಡೋದಾದರೆ ಹದಿನೆಂಟರಿಂದ ನಲವತ್ತು ವರ್ಷದವರೆಗೂ ಕೂಡ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. Category two A, two B ಮತ್ತು ತ್ರೀ ಎ, ತ್ರೀ ಬಿ ಅಭ್ಯರ್ಥಿಗಳಿಗೆ ಮೂರು ವರ್ಷದ ವಯೋಮಿತಿ ಸಡಿಲಿಕೆ ಇದ್ದರೆ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಅರ್ಜಿ ಶುಲ್ಕ ಈ ಒಂದು ಹುದ್ದೆಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರಲ್ಲ, ಫ್ರೀಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಕನ್ನಡದಲ್ಲಿ ಸ್ಪರ್ಧಾತ್ಮಕ ಲಿಖಿತ ಪರೀಕ್ಷೆ ಇರುತ್ತೆ. ಸ್ಪರ್ಧಾತ್ಮಕ ಲಿಖಿತ ಪರೀಕ್ಷೆಯಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಸಂದರ್ಶನವನ್ನು ನಡೆಸಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ ನೋಡಿ. ಹಾಗೇನ ಅರ್ಜಿ ಸಲ್ಲಿಕೆ ಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಸಲ್ಲಿಕೆ ಶುರುವಾದರೆ ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಬನ್ನಿ, ಈಗ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ತೀನಿ. ಆನ್ಲೈನ್ನಲ್ಲಿ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ನೀವು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಫಿಷಿಯಲ್ ವೆಬ್ಸೈಟ್ನ ಇದು ಅಪ್ಲಿಕೇಶನ್ ಫಾರ್ಮು ನೋಡಿ. ಕರೆಕ್ಟಾಗಿ ಮೊದಲು ನೋಡ್ಕೊಳ್ಳಿ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಅಂತ. ಇಲ್ಲಿ name of the district applying for ಇದು ಒಂದೇ ಇದೆ, ಬಾಗಲಕೋಟೆ ಒಂದೇ ಇದೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ನೇಮ್ ಪೋಸ್ಟ್ ಅಪ್ಲೈಯಿಂಗ್ ಫಾರ್, ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಾಯಿದ್ರೆ ಅದನ್ನು ಕರೆಕ್ಟಾಗಿ ಸರಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ಹುದ್ದೆಗಳಿಗೆ ಏನು ಒಂದು ಎಜುಕೇಷನ್ ಅಂತ ಕ್ಲಿಯರಾಗಿ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಆ ಅದನ್ನು ನೋಡಿಕೊಂಡು ಇಲ್ಲಿ ಕರೆಕ್ಟಾಗಿ ಯಾವ ಒಂದು ಹುದ್ದೆಗಳಿಗೆ ಅಪ್ಲೈ ಮಾಡ್ತೀರಾ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನೇಮ್ ಆಫ್ the applicant, ನಿಮ್ಮ ಹೆಸರನ್ನು ಹಾಕಿ, S L C marks card ಮೇಲೆ ಯಾವ ರೀತಿಯಾಗಿರುತ್ತೆ ಆ ರೀತಿ. ಫಾದರ್ ಹಸ್ಬೆಂಡ್ ಹೆಸರನ್ನು ಹಾಕಿ. ಇನ್ನು ಕಾಸ್ಟ್ ಕೆಟಗರಿ ಯಾವುದು ಬರುತ್ತೆ ಅದನ್ನು ಹಾಕಿ. ಜೆಂಡರ್ ಮೇಲ ಅಥವಾ ಫಿಮೇಲ ಯಾರು ಅಪ್ಲೈ ಮಾಡ್ತಾ ಇದ್ದೀರಾ ಅದನ್ನು ಹಾಕಿ. ಹಾಗೆ ಡೀಟೇಲ್ಸ್ ಆಫ್ ಕರಸ್ಪಾಂಡೆನ್ಸ್, ಮೊಬೈಲ್ ನಂಬರ್ನ ಹಾಕಿ, ಮೇಲ್ I ಡಿನ ಹಾಕಿ, ಹಾಗೂ ಯಾವ ಸ್ಟೇಟಿಂದ ಅಪ್ಲೈ ಮಾಡ್ತಾ ಇದ್ದೀರಾ ಅದನ್ನು ಹಾಕಿ. ಅಡ್ರೆಸ್ಸು ಪರ್ಮನೆಂಟು ಮತ್ತು ಪ್ರೆಸೆಂಟ್ ಅಡ್ರೆಸ್ ಕರೆಕ್ಟಾಗಿ ಹಾಕಿ, ಪಿನ್ ಕೋಡು. ಆನಂತರ ಎಜುಕೇಷ್ನಲ್ ಯಾವ ಒಂದು ಎಜುಕೇಷನ್ ಮಾಡಿದರೆ ಅದನ್ನು ಕರೆಕ್ಟಾಗಿ ಎಜುಕೇಷನ್ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ಒಂದು ಹುದ್ದೆಗಳಿಗೆ ಏನು ಒಂದು ಎಜುಕೇಷನ್ ಅಂತ ಕರೆಕ್ಟಾಗಿ ತಿಳಿಸ್ಕೊಟ್ಟಿದ್ದೀನಿ, ಅದನ್ನು ನೋಡಿ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಪಾಸಿಂಗ್ ಮಾರ್ಕ್ಸನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ. ಆನಂತರ ಅದರ್ ಸರ್ಟಿಫಿಕೇಟ್ಸ್ ಕೇಳಿದ್ದಾರೆ ನೋಡಿ, ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದಲ್ಲಿ ಹಾಗೂ ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಓದಿದ್ದು, ರೂರಲ್ ಹಾಗೂ ಎಕ್ಸ್ ಸರ್ವಿಸ್ ಮ್ಯಾನ್ ಏನಾದರೂ ಇದ್ದಲ್ಲಿ, ಯೋಜನಾ ನಿರಾಶ್ರಿತರು ನೋಡಿ ಇಲ್ಲಿ ಇಂಪಾರ್ಟೆಂಟ್ ಮಾಹಿತಿ ಇದೆ. ಯೋಜನಾ ನಿರಾಶ್ರಿತ ಇದು ಏನಾದರೂ ನಿಮಗೆ ಏನೋ ಒಂದು ಈ ಒಂದು ಸರ್ಟಿಫಿಕೇಟ್ ಇದ್ದರೆ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ, ನೋ ಅಂತ ಮಾಡಿ. ಹಾಗೆ ಡಿಕ್ಲರೇಷನ್ I agree ಅಂತ ಕೊಟ್ಟು ಇಲ್ಲಿ ಕ್ಯಾಪ್ಚಾನ ಕರೆಕ್ಟಾಗಿ ಫಿಲ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಏನಾದರೂ ನೀವು ಸರಿಯಾಗಿ ಫಾರ್ಮ್ ತುಂಬಿಲ್ಲ ಅಂದರೆ ನೀವು ರಿಸೆಟ್ ಮಾಡಿಕೊಂಡು ಇನ್ನೊಮ್ಮೆ ಫಾರ್ಮನ್ನು ತುಂಬಿಕೊಳ್ಬೋದು. ಸರಿಯಾಗಿ ಒಂದೇ ಸಾರಿ ಕರೆಕ್ಟಾಗಿ ನೋಡಿಕೊಂಡು ಫಾರ್ಮನ್ನು ಫಿಲ್ ಮಾಡಿ.